ಸ್ಟಾರ್ಟ್ ಮಾಡೋದು. ಶಿಕ್ಷಣ ಸಚಿವರಿಗೆ ಅದೇನು ಮ- ಮ- ಮತಿ ಇದೆಯೋ ಗೊತ್ತಿಲ್ಲ. ಸೊ ಪ್ರತಿ ದಿನಕ್ಕೊಂದು ಆದೇಶ, ಗಳಿಗೆಗೊಂದು ಆದೇಶವನ್ನು ಮಾಡ್ತಾ ಇದ್ದಾರೆ. ಇದು ಮಕ್ಕಳ ಮೇಲೆ ಭಾರಿ ದೊಡ್ಡ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾಕೆಂತಂದ್ರೆ ವರ್ಷ ಪೂರ್ತಿ ಪರೀಕ್ಷೆ ನಡೆಸಿದ ಶಿಕ್ಷಕರು, ಅದನ್ನು ವ್ಯಾಲ್ಯೂಯೇಷನ್ ಮಾಡಿದ ಶಿಕ್ಷಕರು ಪಾಠ ಮಾಡೋದಕ್ಕೆ ಬಿಡುವಿಲ್ಲದಿರುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇತಿಹಾಸದಲ್ಲಿ ಯಾವತ್ತೂ ಕೂಡ ಎಸ್ ಎಸ್ ಎಲ್ ಸಿ ಮೂರು ಮೂರು ಎಕ್ಸಾಮ್ ಇರಲಿಲ್ಲ, ಮೂರು ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡೋಕೆ ಹೊರಟಿದ್ದಾರೆ. ಅದರ ಪರಿಣಾಮ ಬೇಸಿಗೆ ರಜೆಯನ್ನು ಮೊಟಕುಗೊಳಿಸ್ಬಿಟ್ಟು ಆ, ನೀವು ಇದನ್ನ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕಿಂತ ಮುಂಚೆ ಮಕ್ಕಳಿಗೆ ಪ್ರಿಪ್ರೇಷನ್ ಅನ್ನು ಕೂಡ ಮಾಡಿ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲೋ ಒಂದು ಕಡೆ ಆ, ಶಿಕ್ಷಕರನ್ನು ಕೂಡ ಆ, ಬಿಡುವಿಲ್ಲದ ರೀತಿಯಲ್ಲಿ ಕಿರುಕುಳವನ್ನು ನೀಡಿ ಕೆಲಸವನ್ನು ತಗೊಂಡಂಗೆ ಆಗುತ್ತೆ. ಎಲೆಕ್ಷನ್ನು ಶಿಕ್ಷಕರೇ ಮಾಡಬೇಕು, ಬಿ ಎಲ್ ಒ ಕೆಲಸನೂ ಶಿಕ್ಷಕ ಶಿಕ್ಷಕರೇ ಮಾಡಬೇಕು, ಎಕ್ಸಾಮ್ಸನ್ನು ಅವರೇ ಮಾಡಬೇಕು, ವ್ಯಾಲ್ಯೂಯೇಷನ್ನು ಅವರೇ ಮಾಡಬೇಕು. ಸೊ ಎಷ್ಟು ವರ್ಕನ್ನು ನೀವು ಶಿಕ್ಷಕರಿಗೆ ಕೊಟ್ಟರೆ ನಾವು ಅವರಿಂದ ಎಫಿಷಿಯೆಂಟ್ ಕೆಲಸವನ್ನು ಪಡೆಯೋದಕ್ಕಾಗುತ್ತಾ? ಅದರಲ್ಲೂ ವಿಶೇಷವಾಗಿ ಅನುದಾನಿತ ಶಾಲಾ ಶಿಕ್ಷಕರು ಮತ್ತು ಗೌರ್ಮೆಂಟ್ ಶಾಲಾ ಶಿಕ್ಷಕರಲ್ಲಿ ಕೊರತೆ ಸುಮಾರು ಎಂಬತ್ತು ಪರ್ಸೆಂಟ್ ಪೋಸ್ಟ್ ವೇಕೆಂಟ್ ಇದೆ. ಸೊ ಅಲ್ಲಿಗೆ ಹತ್ತಕ್ಕೆ ಎರಡು ಪೋಸ್ಟ್ ಇದ್ದರೆ ಇನ್ನು ಉಳಿದಂತೆ ಎಂಟು ಜನದ ವರ್ಕ್ ಲೋಡು ಅವ್ರ ಮೇಲೆ ಬೀಳ್ತಾ ಇದೆ. ಅದ್ರ ಜೊತೆಗೆ ಇತರೆ ಕೆಲಸಗಳಿಗೆ ಅವ್ರನ್ನ ಭಾಗವಹಿಸೋದ್ರಿಂದ ಅವರಿಗೆ ಬಿಡುವಿಲ್ದಂಗೆ ಆಗಿದೆ. ಸೊ ದಯಮಾಡಿ ನೀವೇ ಹೇಳಿದ್ದೀರ, ಬೇಸಿಗೆ ರಜವನ್ನು ಮಾ ಬೇಸಿಗೆ ರಜೆ ಇರೋದ್ರಿಂದ ಮಕ್ಕಳಿಗೆ ನೀವು ಪಾಠಗಳನ್ನು ಮಾಡಬೇಡಿ, ಶಾಲೆ ಕರೆಸ್ಕೋಬೇಡಿ ಅಂತ ನೀವೇ ಹೇಳ್ಬಿಟ್ಟು ಈಗ ಮತ್ತೆ ನೀವು ಹೇಗೆ ನೀವು ಕ್ಲಾಸಿಗೆ ಕರೆಸ್ಕೊಳ್ಳಿ, ಹತ್ತನೇ ಕ್ಲಾಸ್ ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ಮಾಡಿ ಅವ್ರನ್ನ ಪ್ರಿಪೇರ್ ಮಾಡಿ ಫಾರ್ the examination ಅಂತ ಒಮ್ಮ ಹೇಳೋದು ಎಷ್ಟು ಸರಿ? ಇದೆಲ್ಲ ಒಂದು ಕಡೆ ಆ, ಮಕ್ಕಳಿಗೂ ಕೂಡ ಬಹಳಷ್ಟು ಕಿರುಕುಳವನ್ನು ನೀಡಿದಂಗೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನೀವು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಶಿಕ್ಷಣ ಇಲಾಖೆ ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ರುಪ್ಸಾ ಕರ್ನಾಟಕ ಒತ್ತಾಯ ಮಾಡುತ್ತೆ. ಅದರ ಜೊತೆಗೆ ಶಿಕ್ಷಕರಿಗೆ ಒಂದಿಷ್ಟು ಬಿಡುವನ್ನು, ಅಟ್ಲೀಸ್ಟ್ ಈ ಮಂತ್ ಆದರೂ ಬಿಡುವನ್ನು ನೀವು ನೀಡಬೇಕು ಅಂತೇಳಿ ಆ, ನಾವು ನಿಮ್ಗೆ ಒತ್ತಾಯ ಮಾಡ್ತೀವಿ.